ನಂಗೇನು ಭಯ ಆಗಲ್ಲ ಈ ಥರ ಆಕ್ಟಿವಿಟೀಸ್ ಎಲ್ಲ ಮಾಡಕ್.
ನಿನ್ಗೇನ್ ಭಯ, ಮಂಡ್ಯದ ಹುಡುಗಿ ಅಲ್ವಾ ನೀನು? ಅಷ್ಟೇ ಅಷ್ಟೇ. ಓ ನೋಡ, ಏ ಭೂಮಿಕಾ, ಇಷ್ಟು ಧೈರ್ಯ ನಿನ್ಗೆ?
ಯಾರು ಇಲ್ಲ ಇವಾಗ, ಅವಾಗಲೇ ಅಷ್ಟು ಜನ ಇದ್ರು. ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ. ಸೊ ಬೇರೆ ಆ್ಯಕ್ಟಿವಿಟೀಸ್ ಇದೆಯಲ್ಲ, ಅದೇ ಡ್ರೆಸ್ಸಲ್ಲೇ ಮಾಡಲಿಕ್ಕಾಗಲ್ಲ. ಇಲ್ಲಿಂದ ಹೊರಟಿದ್ದೀವಿ. ಜಸ್ಟ್ ನಾನು ಇವಾಗ ಒಂದು ಟೀ ಶರ್ಟು ಮತ್ತು ಟ್ರ್ಯಾಕ್ ಪ್ಯಾಂಟ್ ಹಾಕಿದ್ದೀನಿ, ಒಂದು ಜಿಮ್ ಪ್ಯಾಂಟ್ ಅಷ್ಟೇ. ಅದು ಬಿಟ್ಟರೆ ನೆಕ್ಸ್ಟು ಏನು ಆ್ಯಕ್ಟಿವಿಟೀಸ್ ಅಂತ ನೋಡಬೇಕು, ನನಗೂ ಐಡಿಯಾ ಇಲ್ಲ. ಕೆಲವರು ಹೇಳಿದ್ದಾರೆ ನಾವು ಹಿಂದಗಡೆ ಸ್ವಿಮ್ಮಿಂಗ್ ಪೂಲ್ ಕಾಣಿಸ್ತಿದ್ಯಾ, ಸೊ ಅದಕ್ಕೆ ನೆಕ್ಸ್ಟ್ ಬರಬೇಕು. ಫಸ್ಟು ಆ್ಯಕ್ಟಿವಿಟಿ ಮಾಡಿಕೊಂಡು ನೆಕ್ಸ್ಟು ಸ್ವಿಮ್ಮಿಂಗ್ ಪೂಲಿಗೆ ಬರಬೇಕು. ನೋಡೋಣ ಹೇಗಿರುತ್ತೆ ಅಂತ. ಬನ್ನಿ ಇವಾಗ ಹೋಗೋಣ, ಹೊರಡೋಣ. ಎಲ್ಲರೂ ಹೋಗಿದ್ದಾರೆ, ಬಟ್ ಪ್ಲೇಸಸ್ ಮಾತ್ರ ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಎನ್ವೈರ್ನ್ಮೆಂಟ್ ಮಾತ್ರ ಸಖತ್ತಾಗಿದೆ, ಕೂಲಾಗಿದೆ ಒಂಥರ, ವೆದರ್ ಅಂತೂ ಡಿಫ್ರೆಂಟ್ ಆಗಿದೆ. ಇವಾಗ ಹೋಗೋಣ ಆಯಿತಾ?
ಅಶೋಕ ಅಣ್ಣ ಮಾಡಂಗಿದ್ರೆ ಮಾಡಿ ಹಾಕಿ ಕಳ್ಸು.
ಇವಾಗ ಇದೆಲ್ಲ ಹಾಕಿದ್ದಾರೆ. ಸೊ ಇವಾಗ ಮೇಬೇಕು ನೋಡಿ,
ನಮ್ದು ಇರ್ಲಿನಾ?
Full excitement ಅಲ್ವಾ?
ಹೌದೌದು.
ಗಾಯ್ಸ್, ಇವರೆಲ್ಲ ಎದುರ್ಕೋತಿದ್ದಾರೆ. ನನಗೆ ತುಂಬಾ ಏನಾದರೂ ಧೈರ್ಯ ಇದೆ, ನಾನು ಹೋಗ್ತೀನಿ, ನಂಗೇನು ಭಯ ಆಗಲ್ಲ. ಈ ಥರ ಆಕ್ಟಿವಿಟೀಸ್ ಎಲ್ಲ ಮಾಡಕ್ ತುಂಬಾನೇ ಇಷ್ಟ ಆಗುತ್ತೆ.
Let's go, let's go.
ನೋಡೋಣ ಅಲ್ಲಿಗೆ ಹೋದಾದ್ಮೇಲೆ
ನೋಡಿ ಗಾಯ್ಸ್, ಭಯ ಪಡ್ತಾ ಇದಾರೆ.
ನಾನು ಭಯ ಪಡ್ಕೊಂತಿಲ್ಲ, ಅಲ್ಲಿಗೆ ಹೋದಾದ್ಮೇಲೆ ನಾನು ಯಾವ ಥರ ಇರ್ತೀನಿ ಅಂತ ನನಗೆ ಗೊತ್ತಾಗುತ್ತೆ, ಎಷ್ಟು ಧೈರ್ಯ ಇದೆ ನನಗೆ ಅಂತ. ಬಟ್ ನನ್ಗೆ ಆಕ್ಟಿವಿಟೀಸ್ ಮಾಡಕ್ ತುಂಬಾನೇ ಇಷ್ಟ.
ತಮ್ಮ ಏನಾಗಲ್ಲ.
ಅವ್ಳು ಹೋಗ್ತಾನೆ ಇಲ್ಲ, ಮುಂದೆಗಡೆ ತುಂಬಾ ಹೆದ್ರುಕೊಂತಿದ್ದಾಳೆ, ಜಾಗ ಬಿಟ್ಟೆ ಹೋಗ್ತಾ ಇಲ್ಲ.
Go.
ನನಗೆ ತುಂಬಾ ಧೈರ್ಯ, ಹೋಗೋಣ ಬನ್ನಿ.
Keep it.
ಇಲ್ಲ ಇಲ್ಲ ನಡಿ, ಏನಾಗಲ್ಲ, ಸಿಗಲ್ಲ.
ಅದು ಕೊಡಿ, ಅದು ಕೊಡಿ.
ಹಾ ತಗೋ, ಕೆಳಗಡೆ ಬಿದ್ರೆ ಏನಾಗಲ್ಲ, ಇದು ತಗೋ, ಇದು ಹಿಡ್ಕೊಂತ.
How will you keep that? Hey, keep here also.
ಹಾ, ಭಯ ಪಡ್ಬೇಡ, ನಡಿ.
One hand here, one hand here. Okay, no cam.
O okay, ನಾನು ಹೋಗ್ತೀನಿ ಬಿಡು.
camera ನಿನ್ ಧೈರ್ಯ ಇದ್ರೆ ಒಂದೇ ಹಿಡ್ಕೊಂಡು ನಡಿ.
ಆಂಜನೇಯ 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 ಆಂಜನೇಯ, ಸಾಯಿಬಾಬಾ ಸಾಯಿಬಾಬಾ ಸಾಯಿಬಾಬಾ, ಭೈರವ ಭೈರವ ಭೈರವ, ಕಾಪಾಡಪ್ಪ ದೇವ್ರೇ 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 ದೇವ್ರೇ. ನೋಡಿ ಗಾಯ್ಸ್, ನಾನು ವಿಡಿಯೋನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ, ಹೈ ರೋಪ್, ಹೈ ರೋಪ್ ಇದು. ನಾನು ಜಿಪ್ ಲೈನ್ ಅಂತ ಏನು ಹೇಳಿಲ್ಲ.
ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಯಿತು ಅಷ್ಟೇ, ಭಯ ಆಗಿಲ್ಲ ಅಂತ ಏನಲ್ಲ, ಬಟ್ ತೋರಿಸ್ಕೋಬಾರ್ದಲ್ಲ, ಸೊ ಹಾಗಾಗಿ ಭಯ ಆಯ್ತು, ಭಯ ಆಗಿಲ್ಲ, ಧೈರ್ಯ ಇದೆ ಅನ್ನೋ ಥರನೇ ಹೋಗ್ತಿದ್ದೆ. ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಯಿತು, ಆಮೇಲೆ ಆಮೇಲೆ ಅದು ನಾರ್ಮಲ್ ಆಯಿತು. ಆ್ಯಂಡ್ ಅಷ್ಟೊಂದು ಭಯ ಆಗಲಿಲ್ಲ. ಬಟ್ ಗ್ರಿಪ್ ಸಿಗದೆ ಇರೋ ಕಡೆ ಸ್ವಲ್ಪ ಭಯ ಆಗ್ತಿತ್ತು ಅಷ್ಟೇ. ಅದು ಬಿಟ್ಟರೆ ಚೆನ್ನಾಗಿತ್ತು. ಮುಂದೆಗಡೆ ಇನ್ನೂ ಡಿಫಿಕಲ್ಟಾಗಿ ಇರೋದೆಲ್ಲನೂ ಇತ್ತು. ಒಂದು ಲೆಗ್ ಇಡೋದು ಆ್ಯಂಡ್ ಬ್ಯಾಲೆನ್ಸು ಒಂದೊಂದು ಕಡೆ ಸಿಗ್ತಾನೆ ಇರಲಿಲ್ಲ. ಆ್ಯಂಡ್ ನನ್ನ ಹೈಟ್ಗೂ ಸಾಕಾಗ್ತಿರ್ಲಿಲ್ಲ ಕೈ ಹಿಡ್ಕೊಳ್ಳೋಕ್ಕೆ. ಆವಾಗ ನನಗೂ ಬ್ಯಾಲೆನ್ಸ್ ಮಿಸ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಮುಂದೆ ನೋಡಿ ಇನ್ನೂ ಚೆನ್ನಾಗಿರುತ್ತೆ. ನನಗೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. Because ಬರೀ ಇವಾಗ ಕಾಲೇಜಿಂದ ಆದಮೇಲೆ ಆಫೀಸು, ಬರೀ ಅದೇ ಆಗೋಗಿರುತ್ತೆ. ಎಷ್ಟು ದಿನಗಳಾಗೋಗಿರುತ್ತೆ ನಾವು ಗೇಮ್ಸ್ ಎಲ್ಲ ಆಡಿ. ಆ್ಯಂಡ್ ಮಿಸ್ ಮಾಡ್ಕೋಬಾರ್ದಲ್ವ. ನಾನು ಯಾವುದೂ ಡ್ರಾಪ್ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲನೂ ಕಂಪ್ಲೀಟ್ ಮಾಡಿದೆ ಫುಲ್ಲೂ. ಕೆಲವೊಬ್ಬರು ಡ್ರಾಪ್ ಮಾಡಿದ್ರು, ಯಾಕಂದರೆ ಎಲ್ರ ಕೈಯಲ್ಲೂ ಆಗಲ್ಲ ಅಲ್ಲ, ಸ್ವಲ್ಪ ಪೇಯ್ನ್ ಎಲ್ಲ ಜಾಸ್ತಿ ಆಗುತ್ತೆ. ಆ್ಯಂಡ್ ಅದು ಬೊಬ್ಬೆ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಫುಲ್ಲು ಐರನ್ದು ಇದಿದೆ, ಕಂಬಿ ಎಲ್ಲ ಐರನ್ದಿತ್ತು, ಅದನ್ನೆಲ್ಲ ಹಿಡ್ಕೊಳ್ಳೋಕ್ಕೂ ಸ್ವಲ್ಪ ಬ್ಯಾಲೆನ್ಸ್ ಎಲ್ಲ ಸಿಗಲ್ಲ. ಆ್ಯಂಡ್ ನಮ್ಮ ಬಾಡಿ, ನಮ್ಮದು ಅಲ್ಲಿ ಇಟ್ಕೊಳ್ಳೋ ವೆಯ್ಟ್ ಎಲ್ಲ ಫುಲ್ ಬಾಡಿ ಮೇಲೆ ಇರುತ್ತೆ. ಒಂದೊಂದು ಕಡೆ ಗ್ರಿಪ್ ಸಿಗಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ. ಸೊ ನಾನು ಯಾವುದೂ ಗಿವ್ ಅಪ್ ಮಾಡಲಿಲ್ಲ, ಎಲ್ಲನೂ ಕಂಪ್ಲೀಟ್ ಮಾಡಿದೆ. ಯಾಕಂದರೆ ಒಂದು ಚೆನ್ನಾಗಿರುತ್ತೆ, ಏನೋ ಒಂಥರ ಸಖತ್ತಾಗಿರುತ್ತೆ. ಯಾವಾಗ್ಲೂ ಬರೋದು, ಕೆಲಸ ಮಾಡೋದು, ಹೋಗೋದು ಇದೇ ಥರನೇ ಇರುತ್ತೆ ಅಲ್ವಾ. ಡೈಲಿ ರೊಟೀನ್ ಅದೇ ಆಗೋಗಿರುತ್ತೆ. ಅಟ್ಲೀಸ್ಟ್ ಯಾವಾಗಲೂ ಒಂದು ಸಲ ಹೋಗ್ತೀವಿ, ಅಲ್ಲಿ ಏನಿರುತ್ತೆ ಅದನ್ನು ಮಾಡಿದ್ರೆ ನಮಗೂ ಒಂಥರ ಎಕ್ಸಸೈಸ್ ಎಲ್ಲ ಆಗುತ್ತೆ.
ಆಗೋಯ್ತು ಬಬಿತಾ.
ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಬಟ್ ಎಲ್ಲ ಕಡೆನೂ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಕಷ್ಟ ಇದೆ ಮುಂದಗಡೆ ಹಾಗೇನೆ ಹೋಗ್ತಾ. ಸೊ ಅವಳು ನೋಡಿ, ಹಾಂ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಎದ್ರುಕೊಂಡ್ಲು, ಆಮೇಲೆ ಎದ್ರುಕೊಳ್ಳಿಲ್ಲ. ನನಗೇನು ಭಯ ಇಲ್ಲ
ನಿನ್ಗೇನ್ ಭಯ, ಮಂಡ್ಯದ ಹುಡುಗಿ ಅಲ್ವಾ ನೀನು?
ಎಷ್ಟೇ ಆದ್ರೂ. ರಿಯಲಿ ಎಲ್ಲಿಂದ ಗೊತ್ತಾ, ಅಲ್ಲಿಂದ ಬಂದಿದ್ದು. ಇವಾಗ ನಾವು ಸೆಂಟ್ರಲ್ ಇದ್ದೀವಿ, ಇನ್ನೂ ಅಲ್ಲಿ ತನಕ ಎಂಡ್ ಮಾಡೋದಿದೆ.
ಕೈ ನೋಡಿ ಹೆಂಗಾಗಿದೆ, ಫುಲ್ ಕೈಯೆಲ್ಲ ಗಾಯ ಆಗ್ಬಿಟ್ಟಿದೆ.
ಫುಲ್ ಟಯರ್ಡ್ ಆಗೋಗಿದೆ ನೋಡಿ. ಆಗಲೇ ಬೊಬ್ಬೆ ಬರ್ತಿದೆ, ಬಟ್ ನಾಳೆ ಕೆಲಸ ಮಾಡ್ತೀವ ಇಲ್ವಾ ಅಂತ ಗೊತ್ತಿಲ್ಲ.
ಕೆಲಸ ಮಾಡಿಲ್ಲ ಅಂದ್ರೆ ಮೇಲೆ ಕೊಡ್ತಾನೆ ಕೆಲಸ.
ಇನ್ನೂ ಅಷ್ಟು ಅಲ್ಲಿ ತನಕ ಇದೆ ಎಂಡು, ಅಲ್ಲಿ ತನಕ ಇದೆ ಎಂಡು. ಸೊ ಮಾಡೋಣ, ಚೆನ್ನಾಗಿದೆ.
ಪ್ಲೀಸ್ ಬನ್ನಿ ಹೋಗಿ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಂದು. ಆ್ಯಂಡ್ ಅಲ್ಲಿ ಜಿಪ್ ಲೈನ್ ಇದೆ, ಜಿಪ್ ಲೈನ್ ಆಡೋಕೆ ಹೋಗಬೇಕು. ನೆಕ್ಸ್ಟು ಇದೆಲ್ಲ ಕವರ್ ಮಾಡಿಬಿಟ್ಟು ನೆಕ್ಸ್ಟು ಜಿಪ್ ಲೈನ್ ಮಾಡೋಕೆ ಹೋಗೋಣ.
ಫುಲ್ ಟಯರ್ಡ್ ಆಗಿದೆ ಗೊತ್ತಾ?
ಮತ್ತೆ
ನನ್ ಕೂದಲೆಲ್ಲ ಹಾಳಾಗಿದೆ.
ನಮಗೆ ಟಯರ್ಡ್ ಆಗಿದ್ದೀವಿ ಅಂತ ಚಿಂತೆ, ಬಟ್ ಇವಳು ಕೂದಲು ಚಿಂತೆ.
ನಮಗೆ ಹಸಿರು ಚಿಂತೆ.
ಹಸ್ವಂತೆ
ನೋಡಿ
ಸರಿ, ಇವಾಗ ನಾನು ಹೋಗ್ತಾ ಇದ್ದೀನಿ, ಹಿಂಗೆ.
ಟಿಫನ್ ಮಾಡ್ಕೊಂಡು ಬಂದ. ಎಸ್, ಇವಾಗ ಅವಳು ಹೋಗ್ತಿದ್ದಾಳೆ.
ಬಬಿತಾ,
ಫೈನಲಿ ಇದು ಕಂಪ್ಲೀಟ್ ಆಗೋಯ್ತು ನೋಡಿ. ಇಷ್ಟೇ, ಜಸ್ಟ್ ಇದು ಒಂದು ಲೆಗ್ ಹಿಡ್ಕೊಂಡು ಹಿಡ್ಕೊಂಡು ಬರಬೇಕು. So my destination is completed.
Babita ಸ್ಟಡಿಯಾಗಿ ನಿಂತ್ಕೋ, ಆ ಥರ ಇರ್ಬೇಡ, ಆಗಲ್ಲ.
ಇವಾಗ ಇಳಿದ್ಬಿಟ್ಟು ಹೋಗೋಣ. ನೆಕ್ಸ್ಟು ಜಿಪ್ ಲೈನ್ ಇದೆ, ಜಿಪ್ ಲೈನ್ ಆಡೋಣ.
ಸ್ಟಡಿಯಾಗಿ ನಿಂತ್ಕೋ.
ಅದೇನು ಭಯ ಆಗಲ್ಲ, ಇಷ್ಟೊಂದು ಭಯ ಅಂದರೆ ಇಷ್ಟೊಂದು ಡಿಫಿಕಲ್ಟ್ ಇರಲ್ಲ.
ಇಲ್ಲ ಮನ್ಸಲ್ಲಿ ಅಂಜಲಿ ಅಂಜಲಿ
ಇವಾಗ ನೋಡಿ ರೆಡ್ ಆಗೋಗಿದೆ.
ಆ ರೋಪ್ಗಿಂತ ಇದು ಹಿಡ್ಕೊಂಡ್ರೆ ಬೆಟ್ರು. ಹಾ, ಅಲ್ಲಿ ಹಿಡ್ಕೊಂಡಿದ್ದೇನೋ, ರೈಟ್ ಹ್ಯಾಂಡ್ ಹಿಡ್ಕೊಂಡು ಅಂತ ಹತ್ರ ಹಿಡ್ಕೋ.
ಜಿಪ್ ಲೈನ್ ಆಡೋಕ್ಕೆ ಅಂತ ಹೋಗ್ತಿದ್ದೀವಿ, ನೋಡೋಣ. ಎಲ್ಲರೂ ಆಡ್ತಿದ್ದಾರೆ, ಜಿಪ್ ಲೈನ್ ಆಡೋಣ ಅಂತ ಮೇಲೆ ಹೋಗ್ಬೇಕು. ನಿಮಿಷ ಇರಿ.
ನಾ ಹೇಳೋವರೆಗೂ ಹೋಗ್ಬೇಡಿ, ಕುತ್ಕೊಳ್ಳಿ ಕೆಳಗಡೆ.
ಹಾಂ, ಕೈ ಬಿಡಬೇಕಾ?
ಹಾಂ, ಕೆಳಗಡೆ ಕುತ್ಕೊಳ್ಳಿ.
ಕೈ ಬಿಡಬೇಕಾ?
ಹಾಂ, ಕೆಳಗಡೆ ಕುತ್ಕೊಳ್ಳಿ.
ಒಂದು ನಿಮಿಷ.
ಕಾಲು ಮುಂದೆ ಬಿಡಿ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಒಂದು ಕೈ ಹಿಡ್ಕೊಳ್ಳಿ, ಒಂದು ಕೈ ಕ್ಯಾಮ್ರಾ ಹಿಡ್ಕೊಳ್ಳಿ. ರೆಡಿ?
ಏ ವಾವ್, ಸಖತ್.
ವೆಯ್ಟ್ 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 ವೆಯ್ಟ್, ಹೋಗ್ಬೇಡಿ, ನಾವು ಹೇಳೋ ತನಕ.
ಇಲ್ಲ ಇಲ್ಲ ಇಲ್ಲ, ಹೋಗ್ಬೋದಾ? ಈ ಸೆಕೆಂಡ್ ಟೈಮ್ ಬಂದಿದ್ದೀನಿ.
ಜಿಪ್ ಲೈನ್ ಮಾತ್ರ ಸಖತ್ತಾಗಿತ್ತು. ಫಸ್ಟ್ ಟೈಮ್ ನನ್ನ ಎಕ್ಸ್ಪೀರಿಯನ್ಸು ಸೂಪರಾಗಿತ್ತು. ಆ್ಯಂಡ್ ಇವಾಗ ಎಲ್ಲ ಕ್ರಿಕೆಟ್ ಆಡ್ತಿದ್ದಾರೆ. ಕ್ರಿಕೆಟ್ ಹೋಗಿ ಆಡೋಣ, ಜಾಯ್ನ್ ಆಗೋಣ.
ಅಲ್ಲಿ ಗೇಮ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ವಿ. ಎಲ್ಲ ಗೇಮ್ಸ್ ಆ್ಯಕ್ಟಿವಿಟೀಸ್ ಎಲ್ಲ ಕಂಪ್ಲೀಟ್ ಮಾಡಿ ಇಲ್ಲಿ ಎಲ್ಲರೂ ಕ್ರಿಕೆಟ್ ಆಡೋಣ ಅಂತ ಬಂದಿದ್ದೀವಿ. ನಾನು ಆಡಿದೆ ಕ್ರಿಕೆಟ್ನ. ಆ್ಯಂಡ್ ನಾನು ಕ್ರಿಕೆಟ್ ಆಡಿ ತುಂಬ ದಿನವೇ ಆಗೋಗಿತ್ತು. ದಿನ ಅನ್ನೋದಕ್ಕಿಂತ 10 ವರ್ಷದ ಮೇಲೆ ಆಗೋಗಿತ್ತು. ಆವಾಗ ಸ್ಕೂಲಲ್ಲಿ ಸಮ್ಮರ್ ಹಾಲಿಡೇಸ್ ಕೊಟ್ಟಾಗ ನಾವು ನಾಗಮಂಗ್ಲದಲ್ಲಿದ್ವಿ. ನಾಗಮಂಗ್ಲದಿಂದ ಭದ್ರಾವತಿಗೆ ನಮ್ಮ ತಾತವ್ರ ಮನೆಗೆ ಹೋಗ್ತಿದ್ವಿ. ಅವಾಗ ನಾನು ಆಡಿದ್ದು ಅವತ್ತೇ ಲಾಸ್ಟು, ನನಗೆ ನೆನಪಿರೋ ಥರ ಅವತ್ತೇ ಲಾಸ್ಟು ನಾನು ಕ್ರಿಕೆಟ್ ಆಡಿದ್ದು. ಅದಾದಮೇಲೆ ಇವಾಗಲೇ ನಾನು ಕ್ರಿಕೆಟ್ ಆಡ್ತಾ ಇರೋದು. ಅವಾಗ ಒಂದು ಇನ್ಸಿಡೆಂಟ್ ಏನಂದರೆ, ಆ ಕ್ರಿಕೆಟ್ ಆಡ್ಬೇಕಾದ್ರೆ ನನಗೂ ಅದೆಲ್ಲ childhood memories ಎಲ್ಲ ನೆನಪಿಗೆ ಬರ್ತಿತ್ತು. ಆವಾಗ ಕ್ರಿಕೆಟ್ ಆಡೋಕ್ಕೆ ಹೋದಾಗ ನಮ್ಮನೆ ಹತ್ರನೇ ಆ ಕಡೆ ಸ್ವಲ್ಪ ದೂರ ಗ್ರೌಂಡ್ ಇತ್ತು. ಆ್ಯಂಡ್ ನಮ್ಮಮ್ಮವ್ರ ಅಮ್ಮ ಅಂದರೆ ನಮ್ಮವ್ವ ಏನು ಮಾಡಿದರು ಅಂದರೆ, ನಾನು ಬೆಳಗ್ಗೆಯಿಂದ ಸಂಜೆ ತನಕ ಕರೀತಿದ್ದಾರೆ, ಬಂದಿಲ್ಲ, ಅಲ್ಲೇ ಆಟ ಆಡ್ಕೊಂಡು ಇದ್ಬಿಟ್ಟಿದೆ. ಅವರು ಕೈಯಲ್ಲಿ ಪೊರ್ಕೆ ಹಿಡ್ಕೊಂಡು, ಹಂಚಿನ ಕಡ್ಡಿ ಪೊರ್ಕೆ ಹಿಡ್ಕೊಂಡು ಹೊಡಿಯೋಕೆ ಬಂದಿದ್ದರು. ಸರಿಯಾಗಿ ಹೊಡೆದ್ರು ನನಗೆ, ಮನೆಗೆ ಸೇರಿಲ್ಲ ಅಂದ್ಬಿಟ್ಟು. ಸೊ ಅವಾಗ ಕ್ರಿಕೆಟ್ ಆಡಬೇಕಾದ್ರೆ ಅದೆಲ್ಲ ನೆನಪಾಗ್ತಿತ್ತು. ಗಾಯ ಎಲ್ಲ ಆಗೋಗಿತ್ತು ಅವಾಗ ನನಗೆ. ಸೊ ಅದೆಲ್ಲ ನೆನಪಾಗ್ತಿತ್ತು, ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ಇವತ್ತೇ ನಾನು ಕ್ರಿಕೆಟ್ ಆಡಿದ್ದು, ತುಂಬ ಚೆನ್ನಾಗಿತ್ತು ಮಾತ್ರ. ಎಷ್ಟು ಚೆನ್ನಾಗಿ ಆಡಿದೆ ಅಂತ ನೀವೇ ನೋಡಿ, ಓಕೆನಾ?
Catch catch. ನಾನು ಹಾಕ್ತೀನಿ ಕೊಡಿಲಿ, ಈಸಿ ಆಗಿರುತ್ತೆ.
ಗಾಯ್ಸ್, ಕ್ರಿಕೆಟ್ ಆಡಾಯ್ತು. ಇವಾಗ ಆಫ್ಟರ್ನೂನ್ ಲಂಚ್ ಇದೆ. ಸೊ ಏನು sir?
Soup, vegetable soup,
Vegetable soup, okay.
vegetable curry,
Vegetable curry, okay.
paneer mushroom,
Paneer mushroom,
veg pulao,
okay.
raita,
ಹಾಂ,
white rice,
ಹ್ಞೂ,
rasam,
rasam,
curd, chicken gravy,
okay. Chicken gravy.
tandoori chicken.
Thank you.
ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಿದೆಲ್ಲ ಆಯಿತು. ಇವಾಗ ಆಲ್ರೆಡಿ ಟೈಮು ನಿಜವಾಗ್ಲೂ ಗೊತ್ತಿಲ್ಲ ಎಷ್ಟು ಅಂತ, 5:30. ಇಲ್ಲಿಂದ ಹೊರಡಬೇಕು. ಈಗ ಜಸ್ಟು ಪೂಲಲ್ಲೆಲ್ಲ ಆಟ ಆಡಿ ಫ್ರೆಶ್ ಅಪ್ ಆಗಿ ಬಂದಿದ್ದೀವಿ.
ಎಲ್ಲ ಮುಗೀತು.
ಸೊ ನೋಡಿ, ಯಾರೂ ಇಲ್ಲ ಇವಾಗ. ಅವಾಗಲೇ ಅಷ್ಟು ಜನ ಇದ್ರು.
ಫಸ್ಟ್ ಬಂದಾಗ ಎಲ್ಲಾರು ಇದ್ರು, ಇವಾಗ ಇಬ್ರಿದೀವಿ
ಸೊ ಇವಾಗ
ನಾವು
ಅವ್ರ ಜೊತೆಗೆ.
3 ಬೋಟ್.
ಬಟ್ ಇಲ್ಲೂ ಸ್ವಿಮ್ಮಿಂಗ್ ಪೂಲಲ್ಲಿ ಅವಾಗಲೇ ನೋಡಿದ್ರಲ್ಲ ಎಷ್ಟು ಜನ ಇದ್ರು, ಇವಾಗ ಯಾರೂ ಇಲ್ಲ. ನಾವೂ ಫ್ರೆಶ್ ಅಪ್ ಆಗಿ ಇವಾಗ ಬಂದಿದ್ದೀವಿ.
ಇವಾಗ 5:30.
ಇವಾಗ ಹೊರಡ್ಬೇಕು. ಬಟ್ ಇವಾಗ ಏನಿದೆ ಸ್ನ್ಯಾಕ್ಸ್ ಕೊಡ್ತಾರಂತೆ, ಬಟ್ ಗೊತ್ತಿಲ್ಲ ನಂಗೂ, ಫಸ್ಟ್ ಟೈಮ್ ಅಲ್ವಾ ಬಂದಿರೋದು, ಏನಿರುತ್ತೆ ಅಂತ ನನಗೂ ಐಡಿಯಾ ಇಲ್ಲ. ನೋಡೋಣ, ನೆಕ್ಸ್ಟು ಸ್ನ್ಯಾಕ್ಸ್ ತಿನ್ಕೊಂಡು ಇಲ್ಲಿಂದ ಹೊರಡಬೇಕು. ಇಷ್ಟೇ. ಅಲ್ಲಿ ಗೇಮ್ಸ್ ಆಡಿದ್ವಿ, ಇಲ್ಲಿ ಬಂದು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ವಿ ಅಷ್ಟೇ. ಬಟ್ ಚೆನ್ನಾಗಿದೆ, ಒನ್ ಡೇ ಔಟ್ಗೆ ಬೆಟರ್ ಅಂತ ಅನ್ಕೊತೀನಿ. ಆ್ಯಂಡ್ ಇವತ್ತಿನ ಡೇ ಔಟ್ ಈ ಥರ ಇತ್ತು. ನೀವು ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಇದೆ ಇವಾಗ resort ಆ್ಯಂಡ್ ಪೂಲ್ ಈ ಥರ ಇದೆ. ಚೆನ್ನಾಗಿತ್ತು. ಸ್ವಿಮ್ಮಿಂಗ್ ಪೂಲಲ್ಲಿ ಹೇಳ್ಬೇಕಂದ್ರೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬೇರೆ ಆ್ಯಕ್ಟಿವಿಟೀಸಲ್ಲೆಲ್ಲ ಬೇಗ ಬೇಗ ಮುಗ್ದೋಯ್ತು. ಜಿಪ್ ಲೈನು ಬೇಗ ಮುಗ್ದೋಯ್ತು. ಬಟ್ ಇನ್ನೊಂದು ರೋಪಲ್ಲಿ ಸ್ವಲ್ಪ ಟೈಮ್ ತಗೋತು,
ರೋಪ್
ಅದು ಮಾತ್ರ ಸಖತ್ತಾಗಿತ್ತು.
ಬಟ್ ಅದರಲ್ಲಿ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು.
ನಾವ್ ಗಿವ್ ಅಪ್ ಮಾಡಿಲ್ಲ, ಫುಲ್ ಕಂಪ್ಲೀಟ್
ಆ್ಯಂಡ್
ಎಲ್ಲ ಗೇಮ್ಸು
ಮಾಡಿದ್ವಿ.
ಫುಲ್ ಕಂಪ್ಲೀಟ್ ಮಾಡಿದ್ವಿ, ಯಾವುದು ಗಿವ್ ಅಪ್ ಮಾಡಿಲ್ಲ.
ಫಿನಿಶ್ ಮಾಡ್ಕೊಂಡು.
ಆ್ಯಂಡ್ ನೆಕ್ಸ್ಟು ಸ್ವಿಮ್ಮಿಂಗ್ ಪೂಲಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟು ಹೋಗೋಣ, ಹಂಗೇನೆ ಏನೇನಿರುತ್ತೆ ನೋಡೋಣ.
ಟೀ ತಗೊಂಡು ಬಂದ್ವಿ ಅಲ್ಲಿಂದ ಇಲ್ಲಿ ಕುಡಿಯೋಣ ಅಂತ. ಅಷ್ಟು ದೂರದಿಂದ ತಗೊಂಡು ಬಂದಿದ್ದೀವಿ, ಯಾರು ಇಲ್ಲ, ಪೀಸ್ಫುಲ್ ಆಗಿದೆ.
ತಣ್ಣಗಾಗೋಯ್ತು, ನಾನು ಕುಯ್ಕೊಂಬಿಟ್ಟಿದ್ದೀನಿ.
ನಂದು ತಣ್ಣಗಾಗೋಗಿದೆ ಗೊತ್ತಾ, ಆದರೂ ಇನ್ನೇನು ಮಾಡೋಕ್ಕಾಗಲ್ಲ.
ನಂಗೆ ಕುಡ್ದಾಯ್ತು.
ಅಲ್ಲಿಂದ ಇಷ್ಟು ದೂರ ಪೀಸ್ಫುಲ್ ಆಗಿದೆ, ಯಾರು ಇಲ್ಲ ಅಂದ್ಬಿಟ್ಟು ಬಂದ್ವಿ. ಜೊತೆಗೆ ಟೀ ಜೊತೆ ಬಜ್ಜಿ ಕೊಟ್ಟಿದ್ದಾರೆ.
ನೀರು ತರ್ಬೇಕಿತ್ತು.
ಸಾಸ್ ತೊಗೊಂಬಂದಿದ್ಯಾ? ಇಲ್ಲಿಂದ ಹೊರಟಿದ್ದೀವಿ ಇವಾಗ. ಸೊ ಹೋಗೋಣ, ಮನೆಗೆ ರೀಚ್ ಆಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಎಲ್ಲರೂ ಆಲ್ರೆಡಿ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.